ಪ್ರೀತಿಯ ವೀಕ್ಷಕರಿಗೆಲ್ಲ NIRANTHARA KALA SEVE YouTube ಚಾನಲ್ಗೆ ನಿಮ್ಮ ಪ್ರೀತಿಯ ಆತ್ಮೀಯ ಮಧುಶ್ರೀ ಎಚ್ ಆರ್ ಮಾಡುವ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ನಿಮಗೆಲ್ರಿಗೂ ಆರೋಗ್ಯ, ಆಯಸ್ಸು, ಸಂತೋಷ, ನೆಮ್ಮದಿ ಸಿಗಲಿ ಅಂತ ಕೇಳ್ಕೊಳ್ತಾ, ಸರ್ವೇ ಜನ ಸುಖಿನೋ ಭವಂತು. ಆರೋಗ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಮುಖ್ಯ. ಆರೋಗ್ಯವಾಗಿ ನಾವಿದ್ದರೆ ನಮಗೆಲ್ಲವೂ ಸಿಗತ್ತೆ, ಇಲ್ಲಾಂದರೆ ಏನು ಕೊಟ್ಟರೂ ಬೇಡ ಅನಿಸುತ್ತೆ. ನಮ್ಮ ಮೆದುಳಿನ ಆರೋಗ್ಯ ಚೆನ್ನಾಗಿತ್ತು ಅಂದರೆ ನಮ್ಮ ಮೆಮೊರಿ ಪವರ್ ಏನಿದೆಯಲ್ಲ ಅದು ಕೂಡ ಚೆನ್ನಾಗಿರುತ್ತೆ, ನಮ್ಮ ನೆನಪಿನ ಶಕ್ತಿ ಚೆನ್ನಾಗಿರುತ್ತೆ. ನಾನೊಬ್ಳು ಆರ್ಟಿಸ್ಟ್, ನನಗೆ ಒಂದು ಪೇಜ್ ಡೈಲಾಗ್ ಕೊಟ್ಟರು ಒಂದೇ ಸಾರಿ ಓದ್ಕೊಂಡು ಅದನ್ನು ಅರ್ಥ ಮಾಡಿಕೊಂಡು ಒಂದೇ ಟೇಕಲ್ಲಿ ಹೇಳಬಲ್ಲೆ. ಅದಕ್ಕೆ ಕಾರಣ ನನ್ನ ಮೆದುಳಿನ ಆರೋಗ್ಯ. ನನ್ನ ಮೆದುಳನ್ನು ನಾನು ಆರೋಗ್ಯವಾಗಿಟ್ಕೊಳ್ಳೋ ಪ್ರಯತ್ನ ಪಟ್ಟರೆ ನನ್ನ ನೆನಪಿನ ಶಕ್ತಿ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ ಅನ್ನೋದು ನನ್ನ ನಂಬಿಕೆ. ನನ್ನದಷ್ಟೇ ಅಲ್ಲ, ಇದು ದೊಡ್ಡ ದೊಡ್ಡ ಜ್ಞಾನಿಗಳು ಹೇಳಿರ್ತ ಹೇಳಿರ್ತಕ್ಕಂಥ ವಿಚಾರ, ಸಂಶೋಧನೆಯಿಂದ ದೃಢಪಟ್ಟಿರುವಂಥ ವಿಚಾರ. ಯಾಕಂದರೆ ಮೆ ಮಾನವನ ಮೆದುಳು ಒಂದೇ ರೀತಿ, ಎಲ್ಲರ ಎಲ್ಲರ ಮೆದುಳು ಒಂದೇ ರೀತಿಯಾಗಿ ಸೃಷ್ಟಿಯಾಗಿದೆ. ಆದರೆ ಆ ಮೆದುಳನ್ನು ಸರಿಯಾದ ರೀತಿ ಉಪಯೋಗಿಸ್ಕೊಂಡವರು ಸಕ್ಸಸ್ಫುಲ್ ವ್ಯಕ್ತಿಗಳಾಗ್ತಾರೆ. ಉಪಯೋಗಿಸ್ಕೊಳ್ಳದೆ ಒತ್ತಡವನ್ನೇ ಕೊಡ್ತಾ ಹೋಗಿ ಚಿಂತೆಗಳ ಗೂಡನ್ನಾಗಿಸ್ಕೊಂಡ್ರೆ ಆ ಮೆದುಳಿನ ಶಕ್ತಿ ನಿಷ್ಪ್ರಯೋಜಕವಾಗಿ ಆ ನೆನಪಿನ ಶಕ್ತಿ ಕೂಡ ನಾವು ಕಳ್ಕೊಳ್ತೀವಿ ಅಂತ ಹೇಳ್ತಾ, ನೋಡಿ ಆ ನೆನಪಿನ ಶಕ್ತಿಯನ್ನು ನಾವು ಹೇಗೆ ಹೆಚ್ಚು ಮಾಡ್ಕೊಳ್ಳೋದು, ನಮ್ಮ ಮೆದುಳಿನ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಇಷ್ಟ ಆದವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಪ್ರೀತಿಯ ವೀಕ್ಷಕರೇ. ಆ ಭಗವಂತ ನಮಗೆ ಎಂಥ ಅದ್ಭುತವಾದ ಮೆದುಳಿನ ರಚನೆಯನ್ನು ಕೊಟ್ಟಿದ್ದಾರೆ ಅಲ್ವಾ, ಅವ್ರಿಗೆ ನಿಜವಾಗ್ಲೂ ನಾವು ಗ್ರೇಟ್ಫುಲ್ ಆಗಿರಬೇಕು. ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಬೇಕು. ಯಾಕಂದರೆ ನಮ್ಮ ಹತ್ರ ಏನಿಲ್ವೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ನಮ್ಮ ಮೆದುಳಿಗೆ ಒತ್ತಡ ಕೊಡ್ತಾ ಕೊಡ್ತಾ ಇರೋದನ್ನು ನಾವು ಕಳ್ಕೊಳ್ತಾ ಇದ್ದೀವಿ ಅಲ್ವಾ. ನಮ್ಮ ಮೆದುಳನ್ನು ನಾವು ಸರಿಯಾಗಿ ಬಳಸ್ಕೊಂಡಿದ್ದೆ ಆದರೆ ನೋಡಿ ಎಷ್ಟು ದೊಡ್ಡ ದೊಡ್ಡ ಜ್ಞಾನಿಗಳು, ವಿಜ್ಞಾನಿಗಳು ಇವತ್ತು ಚರಿತ್ರೆ ಪುಟದಲ್ಲಿ ಅವರು ಸತ್ತಿದ್ರೂ ಬದುಕಿದ್ದಾರೆ. ಉದಾಹರಣೆಗೆ ಸರ್ ಎಂ ವಿಶ್ವೇಶ್ವರಯ್ಯನವರು, ಅವರು ಕೂಡ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದವರು. ಎಲ್ಲರಿಗೂ, ಎಲ್ಲ ಮಾನವರಿಗೂ ಒಂದೇ ರೀತಿಯಾದ ಮೆದುಳನ್ನು ಆ ಭಗವಂತ ಕೊಟ್ಟಿರೋದು. ಅದನ್ನು ಅವರು ಸರಿಯಾಗಿ ಉಪಯೋಗಿಸ್ಕೊಂಡಿದ್ದಕ್ಕೆ ಅವರು ಇವತ್ತು ಚರಿತ್ರೆ ಪುಟದಲ್ಲಿ ಅಜರಾಮರವಾಗಿದ್ದಾರೆ. ಅವರ ತಲೆಯನ್ನು ಮ್ಯೂಸಿಯಮಲ್ಲಿ ಇಟ್ಟರು ಇಟ್ಟರು ಯಾಕಿಟ್ರು? ಅವರ ಮೆದುಳು ಅಷ್ಟು ಚುರುಕಾಗಿತ್ತು, ಅಷ್ಟು ಚುರುಕಾಗಿ ಅವರು ಅದನ್ನು ಬಳಸ್ಕೊಂಡ್ರು, ಅದರ ಆರೋಗ್ಯವನ್ನು ಕಾಪಾಡಿಕೊಂಡ್ರು. ನಾವು ಹಾಗೆ ಮಾಡ್ತಾ ಇಲ್ಲ, ಹಳೆಯದನ್ನೆಲ್ಲ ಯೋಚನೆ ಮಾಡ್ತಿದ್ದೀವಿ. ಅಲ್ಲಿ ಕೆಲವೊಂದು ಕೆಟ್ಟ ಘಟನೆಗಳ ಬಗ್ಗೆ, ಕೆಟ್ಟ ವ್ಯಕ್ತಿಗಳ ಬಗ್ಗೆನೇ ಯೋಚನೆ ಮಾಡ್ತಾ, ನೊಂದ್ಕೊಳ್ತಾ, ನಮ್ಮ ಮನಸ್ಸಿಗೂ ನೋವು ಕೊಡ್ತಾ, ನಮ್ಮ ಮೆದುಳಿಗೂ ನೋವು ಕೊಡ್ತಾ, ನಮ್ಮ ಮೆದುಳನ್ನು ಚಿಂತೆಗ ಚಿಂತೆಯ ಗೂಡಾಗಿಸ್ಕೊಳ್ತಾ ನಾವು ನಿಷ್ಪ್ರಯೋಜಕರಾಗಿ ಆಗ್ತಾ ಇದ್ದೀವಿ. ನಮ್ಮ ಜೀವನನ ಸಕ್ಸಸ್ಫುಲ್ ಮಾಡ್ಕೊಳ್ಳೋದ್ರಲ್ಲಿ ನಾವು ಸೋಲ್ತಾ ಇದ್ದೀವಿ. ಅದಕ್ಕೆ ಕಾರಣ ನಾವೇ. ನಮ್ಮ ಮೆಮೊರಿ ಪವರ್ನ ಕಳ್ಕೊಳ್ಳೋದಕ್ಕೂ ಕಾರಣ ನಾವೇ. ನೋಡಿ, ಒತ್ತಡದಿಂದ ನಾವು ಆಚೆ ಹೋಗ್ತಿದ್ದೀವಿ ಅಂದರೆ ನಮಗೇನಾದರೂ ಒಂದು ವಸ್ತುನ ನಾವು ಮರೆತೇ ಹೋಗ್ತೀವಿ.
ತಗೊಂಡು ಹೋಗೋದ್ರಲ್ಲಿ ಅಲ್ವಾ? ಹಾಗೆ ನಾವು ಕೂಲಾಗಿ ನೆಮ್ಮದಿಯಾಗಿ ಸಂತೋಷವಾಗಿ ಆಚೆ ಹೋದರೆ ನಮಗೇನೇನು ಬೇಕೋ ಎಲ್ಲವನ್ನೂ ಎತ್ತಿಟ್ಕೊಂಡು ಹೋಗ್ತೀವಿ. ಅದೇ ಅದೇ ರೀತಿ ನಾವು ಕೂಲಾಗಿರಬೇಕು, ಯಾವಾಗಲೂ ಹ್ಯಾಪಿಯಾಗಿರಬೇಕು. ಸಂತೋಷವಾಗಿದ್ದರೆ ನಮ್ಮ ಮೆದುಳು ಅರಳತ್ತೆ. ಇಲ್ಲಾಂದರೆ ಒಂಥರ ಸಂಕುಚಿತವಾಗಿ ಟೆನ್ಷನಲ್ಲಿದ್ದರೆ ಅದು ಎಲ್ಲವನ್ನೂ ಮರೆಯುತ್ತೆ ಅಲ್ವಾ? ನಮ್ಮ ನೆನಪಿನ ಶಕ್ತಿ ಹೆಚ್ಚಾಗಬೇಕು ಅಂತಂದರೆ ನಾವು ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು. ನಮ್ಮ ಮೆದುಳಿಗೆ ಒತ್ತಡವನ್ನು ಕೊಡಬಾರ್ದು. ನಮ್ಮ ಆಲೋಚನೆಯಂತೆ ನಮ್ಮ ಬದುಕು ಅಂತ ಹೇಳ್ತಾರೆ. ನಾವು ಎಷ್ಟು ಒಳ್ಳೆ ಆಲೋಚನೆಯನ್ನು ನಾವು ಮಾಡ್ತಾ ಹೋಗ್ತೀವೋ ನಮ್ಮ ಮೆದುಳಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಆಗ ನಾವು ಸಂಪೂರ್ಣವಾಗಿ ಆರೋಗ್ಯವಾಗಿರುತ್ತೀವಿ. ನಾವು ಸಂಪೂರ್ಣವಾಗಿ ನಮ್ಮ ಅಂಗಾಂಗಗಳೆಲ್ಲ ಕೆಲಸ ಮಾಡಿ ಮಾಡುತ್ತೆ. ನೋಡಿ, ನಾವು ಒಂದೇ ಒಂದು ಹೆಜ್ಜೆ ಇಡಬೇಕಾದ್ರೂ ನಮ್ಮ ಮೆದುಳಿಂದ ಸಂದೇಶ ಬರಬೇಕು. ನಮ್ಮ ಮೆದುಳು ನಮ್ಮ ದೇಹದ ಲೀಡರ್ ಅಂತ ಹೇಳಿದ್ರೆ ತಪ್ಪಿಲ್ಲ. ಅಂಥ ಲೀಡರ್ನ ನಾವು ಸರಿಯಾಗಿ ನೋಡಿಕೊಂಡ್ರೆ ತಾನೇ ನಾವು ಎಲ್ಲ ಕೆಲಸವನ್ನು ಕರೆಕ್ಟಾಗಿ ಮಾಡ್ತೀವಿ, ನಾವು ಜೀವನದಲ್ಲಿ ಸಕ್ಸಸ್ ಆಗ್ತೀವಿ ಅಲ್ವಾ? ನಾವು ಅಂದ್ಕೊಂಡಂತೆ ನಾವು ಆಗಬೇಕು ಅಂದರೆ ನಮ್ಮ ಮೆದುಳಿನ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಬೇಕು. ನಾವು ಚೆನ್ನಾಗಿ ನಮ್ಮ ಮೆದುಳನ್ನು ಕಾಪಾಡ್ಕೊಳ್ಬೇಕು. ನೋಡಿ, ಪ್ರಾಣಿ ಪಕ್ಷಿಗೂ ನಮ್ಮ ಮೆದುಳಿಗೂ ಎಷ್ಟು ವ್ಯತ್ಯಾಸ ಇದೆ, ಎಷ್ಟು ಡಿಫ್ರೆಂಟ್ ಇದೆ ಅಲ್ವಾ? ಪ್ರಾ ಪಕ್ಷಿಗಳ ಥರ ಮನುಷ್ಯ ಹಾರಾಡ್ತಿದ್ದಾನೆ, ಮೀನಿನ ಥರ ನೀರೊಳಗೆ ಈಜಾಡ್ತಿದ್ದಾನೆ. ಅಂದರೆ ಕಾರಣ ಆ ಮೆದುಳಿನ ಶಕ್ತಿ. ಆ ಮೆದುಳು ಕರೆಕ್ಟಾಗಿ ಕೆಲಸ ಮಾಡೋದಾದರೆ ನಾವು ಎಲ್ಲವನ್ನೂ ಮಾಡಬಲ್ವಿ ಅಂತ ತೋರಿಸ್ತೀವಿ. ಈ ಜಗತ್ತಿನ ಜ್ಞಾನಿ ವಿಜ್ಞಾನಿಗಳಿಗೆಲ್ಲ ಮೆದುಳಿನ ಆರೋಗ್ಯನೇ ತುಂಬ ಮುಖ್ಯ. ನಾವು ಶ್ ವಿಶ್ರಾಂತಿ ಕೊಡಬೇಕು. ಮೊದಲನೇದಾಗಿ ನಮ್ಮ ಮೆದುಳಿಗೆ ವಿಶ್ರಾಂತಿ ಕೊಡಬೇಕು. ಸರಿಯಾಗಿ ಕೆಲಸ ಮಾಡ್ತಾ ಕ ನಾವು ಯಾವಾಗಲೂ ಕೆಲಸ ಮಾಡ್ತಾ ಯಾವಾಗಲೂ ಒತ್ತಡದಲ್ಲಿ ಇದ್ದರೆ, ಒತ್ತಡ ಪ್ರತಿಯೊಬ್ಬರಿಗೂ ಇರುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೂ ಒತ್ತಡ ಅನ್ನೋದಿರುತ್ತೆ. ಆದರೆ ಒತ್ತಡನೇ ಬದುಕಾಗಬಾರ್ದು. ನಾವು ಸಂತೋಷವಾಗಿರೋ ಪ್ರಯತ್ನ ಮಾಡಬೇಕು. ಹಾಗೆ ನಮ್ಮ ಮೆದುಳಿಗೆ ಯಾವಾಗಲೂ ಕೆಲಸ ಕೊಡೋ ನಾವು ವಿಶ್ರಾಂತಿಯನ್ನು ಕೊಡಬೇಕು. ಸರಿಯಾಗಿ ಸರಿಯಾದ ಸಮಯಕ್ಕೆ ಮಲಗಬೇಕು, ಸರಿಯಾದ ಸಮಯಕ್ಕೆ ಏಳಬೇಕು. ಆಗ ಮಾತ್ರ ನಮ್ಮ ಮೆದುಳು ಸರಿಯಾಗಿ ಕೆಲಸ ಮಾಡುತ್ತೆ. ಎಷ್ಟೋ ದೊಡ್ಡ ದೊಡ್ಡ ಸಕ್ಸಸ್ಫುಲ್ ವ್ಯಕ್ತಿಗಳು ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಮಲಗ್ತಾಯಿದ್ರು, ಐದು ಗಂಟೆಗೆ ಅಥವಾ ನಾಲ್ಕೂವರೆಗೆ ಎದ್ದೇಳ್ತಾಯಿದ್ರು. ಅಟ್ಲೀಸ್ಟ್ ನಾವು ಹತ್ತು ಗಂಟೆ ಹತ್ತುವರೆಗಾದರೂ ಮಲಗಿ ಐದೂವರೆಗಾದರೂ ಎದ್ದೇಳೋ ಪ್ರಯತ್ನ ಮಾಡಿದ್ರೆ ಆ ಮಧ್ಯ ಒಂದು ಟೈಮ್ ಏನಿದೆಯಲ್ಲ, ಆ ಟೈಮಲ್ಲಿ ನಾವು ಗಾಢವಾದ ನಿದ್ರೆಯಲ್ಲಿದ್ದರೆ ಆ ಮೆದುಳಿಗೂ ಶ್ರಾ ಶಾಂತಿ ವಿಶ್ರಾಂತಿ ಸಿಗತ್ತೆ. ಆದರೆ ನಾವೇನು ಮಾಡ್ತಿದ್ದೀವಿ, ಸರಿಯಾದ ನಿದ್ರೆ ಮಾಡೋ ಟೈಮಲ್ಲಿ ಮೊಬೈಲ್ ಹಿಡ್ಕೊಂಡು ಆ ಮೊಬೈಲಲ್ಲಿ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಆ ಮೆದುಳಿಗೆ ಒತ್ತಡ ಕೊಡ್ತಾ ನಾವು ಮೆದುಳನ್ನು ನಿಸ್ ನಿಷ್ಪ್ರಯೋಜಕಗೊಳಿಸ್ತಾ ಇದ್ದೀವಿ. ಆಗ ನಮ್ಮ ಆಗ ನಮ್ಮ ಮೆಮೊರಿ ಪವರ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ನಮ್ಮ ಮೆಮೊರಿ ಪವರ್ನ ನಾವು ಕಳ್ಕೊಂಡ್ವಿ ಅಂದರೆ ನಾವು ಏನು ಮಾಡೋಕ್ಕೂ ಲಾಯಕ್ಕಿಲ್ಲ, ಹಾಗಾಗ್ಬಿಡ್ತೀವಿ. ಅದರಿಂದ ಬೇಗ ಮಲಗಿ ಬೇಗ ಎದ್ದೇಳಿ. ಯಾವಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ತೀರೋ ನಿಮ್ಮ ಮೆದುಳು ಆ್ಯಕ್ಟಿವೇಟಾಗಿ ಕೆಲಸ ಮಾಡುತ್ತೆ, ನಿಮ್ಮ ಮೆದುಳಿನ ನರ ಆ್ಯಕ್ಟಿವೇಟ್ ಆಗುತ್ತೆ. ಆಗ ನಿಮ್ಮ ಮೆದುಳು ಸರಿಯಾಗಿ ಕೆಲಸ ಮಾಡುತ್ತೆ. ಅರ್ಧ ಗಂಟೆಗಳ ಕಾಲ ವಾಕ್ ಮಾಡಿ. ವಾಕ್ ಯಾಕೆ ಮಾಡಬೇಕು ಅಂದರೆ ಬರೀ ದೇಹದ ಫಿಟ್ನೆಸ್ಗಷ್ಟೇ ಅಲ್ಲ, ನಮ್ಮ ಮೆದುಳಿನ ಆರೋಗ್ಯಕ್ಕೂ ವಾಕ್ ಮಾಡೋದು ತುಂಬ ಮುಖ್ಯ. ಯಾಕಂದರೆ ನಮ್ಮ ಮೆದುಳಿನ ನರ ಸಕ್ರಿಯವಾಗಿ ಕೆಲಸ ಮಾಡಬೇಕು, ನಮ್ಮ ದೇಹದ ಅಂಗಾಂಗದಲ್ಲಿರ್ತಕ್ಕಂಥ ಎಲ್ಲ ನರಗಳು ಆ್ಯಕ್ಟಿವೇಟ್ ಆಗಬೇಕು ಅಂದರೆ ನಾವು ಅರ್ಧ ಗಂಟೆಗಳ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ವಾಕ್ ಮಾಡಬೇಕು. ಅಷ್ಟೇ ಅಲ್ಲ, ಅರ್ಧ ಗಂಟೆಗಳ ಕಾಲ ಮೆಡಿಟೇಷನ್ ಮಾಡಬೇಕು, ಅರ್ಧ ಗಂಟೆಗಳ ಕಾಲ ಯೋಗ ಮಾಡಬೇಕು. ಅದಕ್ಕೆಲ್ಲ ಟೈಮ್ ಸಿಗಲಿಲ್ಲ ಅಂದರೆ ದಿನನಿತ್ಯ ಒಂದು ಹತ್ತು ನಿಮಿಷನಾದರೂ ಧ್ಯಾನ ಮಾಡಿ. ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಮೆದುಳು ನಿಜವಾಗ್ಲೂ ಅದ್ಭುತವಾದ ಮೆದುಳಾಗತ್ತೆ, ಅದ್ಭುತವಾದ ನೆನಪಿನ ಶಕ್ತಿ ನಿಮ್ಮದಾಗತ್ತೆ. ಅಷ್ಟೇ ಅಲ್ಲ, ಯಾವುದಾದ್ರೂ ಮಿಷನ್ನ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತಂದರೆ ಅದು ನಿಷ್ಪ್ರಯೋಜಕವಾಗಿ ತುಕ್ಕು ಹಿಡಿದೋಗುತ್ತೆ. ಹಾಗೆ ನಾವು ನಮ್ಮ ಬಲಗೈಯಲ್ಲಿ ಯಾವಾಗಲೂ ಕೆಲಸ ಮಾಡ್ತಿದ್ದೀವಲ್ಲ, ಆಗ ನಮ್ಮ ಎಡಗಡೆ ಮೆದುಳು ಚೆನ್ನಾಗಿ ಸಕ್ರಿಯವಾಗಿ ಕೆಲಸ ಮಾಡುತ್ತೆ. ನಮ್ಮ ಮೆದುಳಲ್ಲಿ ಎರಡು ಭಾಗ ಇದೆ, ಒಂದು ಬಲಗಡೆ, ಒಂದು ಎಡಗಡೆ. ಆ ಒಂದು ಬಲಗೈಯಲ್ಲಿ ಯಾವಾಗಲೂ ಬಲಗೈಯಲ್ಲಿ ಕೆಲಸ ಮಾಡೋದ್ರಿಂದ ನಮ್ಮ ಎಡ ಮೆದುಳು ಚೆನ್ನಾಗಿ ಕೆಲಸ ಮಾಡುತ್ತೆ. ಆದರೆ ಎಡಗೈಯಲ್ಲಿ ನಾವು ಯಾವುದೋ ಒಂದೋ ಎರಡೋ ಕೆಲಸ ಮಾಡಿಬಿಟ್ಟು ಅದನ್ನು ಹಾಗೆ ಬಿಟ್ಬಿಟ್ಟಿದ್ದೀವಿ, ಅದು ನಿಷ್ಪ್ರಯೋಜಕ ಅಂತ ಬಿಟ್ಬಿಟ್ಟಿದ್ದೀವಿ ಆ ಆ ಕೈನ. ಎಡಗೈಲು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡಿ, ಬ್ರಷ್ ಮಾಡಿ, ಪ್ರತಿನಿತ್ಯ ಎಡಗೈಲಿ ಬ್ರಷ್ ಮಾಡೋ ಟ್ರೈ ಮಾಡಿ. ಆಗ ನೋಡಿ ನಮ್ಮ ಬಲಭಾಗದ ಮೆದುಳು ಕೂಡ ಸಕ್ರಿಯವಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ, ಆ್ಯಕ್ಟಿವೇಟ್ ಆಗುತ್ತೆ. ಎಡಗೈನ ನಾವು ಬಿಟ್ಬಿಟ್ಟಿದ್ದೀವಲ್ಲ, ಆ ಎಡಗೈ ನಿಷ್ಪ್ರಯೋಜಕ ಆದ ಹಾಗೆ ನಮ್ಮ ಬಲ ಮೆದುಳು ಕೂಡ ನಿಷ್ಪ್ರಯೋಜಕ ಅಂತ ಆಗ್ತಾಯಿದೆ. ಅದಾಗಬಾರ್ದು ಅಂತಿದ್ರೆ ಎಡಗೈಲಿ ಸಣ್ಣ ಪುಟ್ಟ ಕೆಲಸ ಮಾಡಿ, ಊಟ ಮಾಡಿ ಅಂತ ನಾನು ಹೇಳ್ತಿಲ್ಲ, ಸಣ್ಣ ಪುಟ್ಟ ಕೆಲಸ ಮಾಡೋದ್ರಿಂದ ಆ ಎಡಗೈ ಕೂಡ ಆ್ಯಕ್ಟಿವೇಟ್ ಆಗುತ್ತೆ. ಎಡಗೈ ಯಾವಾಗ ಆ್ಯಕ್ಟಿವೇಟ್ ಆಗುತ್ತೋ ಆಗ ಬಲಭಾಗದ ಮೆದುಳು ಕೂಡ ಆ್ಯಕ್ಟಿವೇಟ್ ಆಗುತ್ತೆ. ಆಗ ಎರಡೂ ಭಾಗದ ಮೆದುಳು ಆ್ಯಕ್ಟಿವೇಟ್ ಆಗಿ ನೆನಪಿನ ಶಕ್ತಿ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಮೆಮೊರಿ ಪವರ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗೆ ಒಳ್ಳೆ ಒಳ್ಳೆ ಆಹಾರವನ್ನು ತಗೊಳ್ಳಿ, ಆ ಒಳ್ಳೆ ಒಳ್ಳೆ ಆಲೋಚನೆನ ಮಾಡಿ. ಯಾವಾಗಲೂ ನಾವು ಕಹಿ ಘಟನೆ, ಕಹಿ ವ್ಯಕ್ತಿಗಳು, ಟಾಕ್ಸಿಕ್ ವ್ಯಕ್ತಿಗಳನ್ನ ನೆನಪಿಸ್ಕೊಂಡು ದುಃಖ ಪಡೋದಕ್ಕಿಂತ ಒಳ್ಳೆ ಒಳ್ಳೆ ವ್ಯಕ್ತಿಗಳು, ನಮ್ಮನ್ನು ನಗಿಸೋರು, ನಮ್ಮ ಜೊತೆ ಸಂತೋಷವಾಗಿ ಕಾಲ ಕಳೆಯೋರ ನೆನಪಲ್ಲಿ ನಾವು ಇದ್ದಾಗ ನಮ್ಮ ಮೆಮೊರಿ ನಮ್ಮ ಮೆಮೊರಿ ಕೂಡ ಇನ್ಕ್ರೀಸ್ ಆಗುತ್ತೆ, ನಮ್ಮ ಮೆದುಳು ಆರೋಗ್ಯವಾಗಿರುತ್ತೆ. ನಮ್ಮ ಮೆದುಳಿಗೆ ಯಾವಾಗ ನಾವು ಸಂತೋಷವಾಗಿ ಇಟ್ಕೊಳ್ತೀವೋ ನಮ್ಮ ಮೆದುಳನ್ನು, ಆಗ ನಮ್ಮ ಮೆಮೊರಿ ಪವರ್ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ದಯವಿಟ್ಟು ಈ ಒತ್ತಡದ ಬದುಕಲ್ಲಿ ಒತ್ತಡವನ್ನೇ ಜೀವನವಾಗಿಸ್ಕೊಳ್ಬೇಡಿ. ಆದಷ್ಟು ಸಂತೋಷವಾಗಿರೋ ಪ್ರಯತ್ನ ಪಡಿ. ನೆಮ್ಮದಿ ಎಲ್ಲೋ ಇಲ್ಲ, ಅದನ್ನು ನಮ್ಮೊಳಗೆ ಇದೆ. ಅದನ್ನು ನಾವು ಪಡ್ಕೊಳ್ಳೋದ್ರಲ್ಲಿ ಸಕ್ಸಸ್ ಆಗೋಣ, ನಮ್ಮ ನಮ್ಮ ಲೈಫನ್ನು ಸಕ್ಸಸ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.